ನಾವು ಈ ಬಾರಿ lightings ನೋಡೋಕೆ ಓಪನ್ ಟ್ರಕ್ ಅಲ್ಲಿ ಹೋಗಿದ್ವಿ.
ತುಂಬಾ ಎಂಜಾಯ್ಮೆಂಟ್ ಇತ್ತು, ಅದು ವಿಡಿಯೋ ಮುಖಾಂತರ ವ್ಯಕ್ತಪಡಿಸಿದ್ದೀವಿ. ಹೆಲೋ ಪ್ರಿಯ ವೀಕ್ಷಕರೇ,
ಹಲೋ ಪ್ರಿಯ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ನಾವು ಮತ್ತು ನಮ್ಮ ಕುಟುಂಬದವರು ದಸರಾ lightings ನೋಡಲು ಹೋದಾಗ ಸಾರ್ವಜನಿಕರ ಕಂಡು ಬಂದ ಪ್ರತಿಕ್ರಿಯೆ ನೋಡಿದರೆ ನಿಜವಾಗ್ಲೂ ಶಾಕ್ ಆಗ್ತೀರಾ.
ಡ್ಯಾನ್ಸ್ ಮಾಡಿರೋದಾಗಿರ್ಬೋದು, ಸಾಂಗ್ ಹೇಳಿರೋದಾಗಿರ್ಬೋದು, ಕಿರಿಚಾಡಿರೋದಾಗಿರ್ಬೋದು, ಕಾರಣ ಇಷ್ಟೇ, ನಮ್ಮ ಮೈಸೂರು, ನಮ್ಮ ದಸರಾ, ನಮ್ಮ ಹೆಮ್ಮೆ.
ನಮ್ಮ ಮೈಸೂರು, ನಮ್ಮ ದಸರಾ, ನಮ್ಮ ಹೆಮ್ಮೆ. ಇವಾಗ ನೀವು ನೋಡ್ತಾ ಇರೋದು ರಾಮಸ್ವಾಮಿ ರಸ್ತೆಯಿಂದ ಅಗ್ರಹಾರದವರೆಗೆ. ಅದರಲ್ಲಿ ಮರಗಳಿಗೆ ವಿಭಿನ್ನ ರೀತಿಯ lightings ಅಲಂಕಾರವನ್ನು ಮಾಡಿದ್ದು, ಅದನ್ನು ಕಂಡ ವೀಕ್ಷಕರು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈಗ ನೀವು ನೋಡ್ತಾ ಇರೋದು ದೇವರಾಜ ಅರಸು ರಸ್ತೆ. ಈ ರಸ್ತೆಯಲ್ಲಿ lightings ಬಹಳ ಅದ್ದೂರಿಯಾಗಿತ್ತು. ನೋಡುಗರು ಅಬ್ಬಬ್ಬಾ ವಾವ್ ಎಂದು ಬಾಯಿ ಮೇಲೆ ಕೈ ಇಟ್ಟು ತಮ್ಮ ಹರ್ಷೋದ್ಗಾರದಿಂದ ತಮ್ಮ ಭಾವನೆ ವ್ಯಕ್ತಪಡಿಸಿದರು.
ಇವಾಗ ನೀವು ನೋಡ್ತಾ ಇರೋದು ಮೈಸೂರಿನ ಸೆಂಟ್ ಫಿಲೋಮಿನಾ ಚರ್ಚ್. ಇದು ಒಂದು ಐತಿಹಾಸಿಕ, ಪುರಾತನ ಮತ್ತು ಪ್ರವಾಸೋದ್ಯಮ ತಾಣಗಳಲ್ಲಿ ಒಂದಾಗಿದೆ.
ಇಲ್ಲಿ ನೋಡಿ, ನಮ್ನ ನೋಡಿ ಪಬ್ಲಿಕ್ ರಿಯಾಕ್ಷನ್ ಯಾವ ತರ ಕೊಡ್ತಾ ಇದ್ದಾರೆ ನೋಡಿ.
ಅವರು ಕೂಡ ದಸರಾ ನೋಡಕ್ಕೆ ಬಂದಿದ್ದಾರೆ. ಅವರು ಕೂಡ ತಮ್ಮ ಹರ್ಷವನ್ನು ವ್ಯಕ್ತಪಡಿಸ್ಕೊತಾ ಇದ್ದಾರೆ. ಅವರು ಕೂಡ ರಾತ್ರೋರಾತ್ರಿ ತುಂಬಾ lightings ಅದ್ದೂರಿ ಆಗಿರ್ತಕ್ಕಂಥದ್ದನ್ನ ನೋಡಕ್ ಬಂದಿದ್ದಾರೆ. ನೋಡಿ, ಎಲ್ಲಾ ಬನ್ನಿ ಮಂಟಪದಲ್ಲಿ ವಿಭಿನ್ನ ರೀತಿಯ lightings ಗಳನ್ನ ನೋಡಿ ತುಂಬಾ ಜನರು ತುಂಬಾ ಅವರವರ ಒಂದು ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇವರು ಕೂಡ ದಸರಾ ನೋಡಕ್ ಬಂದಿದ್ದಾರೆ. ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡವ್ರ ತನಕನು ನೋಡಿ ಎಷ್ಟ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದಾರೆ ನೋಡಿ ನಮ್ನ ನೋಡಿ. ಅವರು ಕೂಡ ತಮ್ಮ ಫೀಲಿಂಗ್ಸ್ ನ ಶೇರ್ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನಮ್ ಕಸಿನ್ಸ್ ಎಲ್ಲಾ ಸೇರಿ ಟ್ರಾಫಿಕ್ ನಲ್ಲೇ ಡ್ಯಾನ್ಸ್ ಮಾಡಿದ್ರು. ಇಲ್ಲಿ ಮತ್ತೆ ಸಾಂಗ್ಸ್ ಕೂಡ ಹೇಳಿದ್ರು. lightings ನೋಡಲು ಬಂದು ಡ್ಯಾನ್ಸ್ ಮಾಡೋದ್ರ ಮುಖಾಂತರ ನಮ್ ಎಂಜಾಯ್ಮೆಂಟ್ ನ ನಾವು ತೋರ್ಸ್ಕೊಂಡ್ವಿ.
ನೋಡಿ, ಬನ್ನಿ ಮಂಟಪದ ಹತ್ರ ವಿವಿಧ ರೀತಿಯ lightings ಗಳನ್ನ ಹಾಕಿದ್ರು. ಅದನ್ನ ನೋಡಲು ತುಂಬಾ ಜನನೇ ಸೇರಿದ್ರು. ಸೊ ಜನ ಬಂದು ಫೋಟೋ ತೆಗೆಸ್ಕೊಳ್ಳೋದಾಗಿರ್ಬೋದು, ಸೆಲ್ಫಿ ತಗೊಳ್ಳೋದಾಗಿರ್ಬೋದು, ಫೋಟೋ ಸೆಲ್ಫಿ ತಗೋತಾ ತಮ್ಮನ್ನ ತಾವು ಅದರಲ್ಲೇ ಮುಳುಗಿ ಎಂಜಾಯ್ ಮಾಡಿದ್ರು. ಅದ್ರ ಜೊತೆಗೆ ವ್ಯಾಪಾರ ಮಾಡೋರು ಕೂಡ ಆಗಿರ್ಬೋದು, ಮತ್ತೆ ಬೇರೆ ಪಬ್ಲಿಕ್ ಆಗಿರ್ಬೋದು, ಬೇರೆ ಇತರ ಸಾರ್ವಜನಿಕರು ಕೂಡ ನಮ್ಮ ಒಂದು ಪ್ರತಿಕ್ರಿಯೆಗೆ ಅವರು ಕೂಡ ಪ್ರತಿಕ್ರಿಯೆ ಮಾಡಿ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ದಾರೆ.
ನಮ್ ಕಸಿನ್ಸ್ ಎಲ್ಲಾ ಸೇರಿ ಹಾಡನ್ನು ಹಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನಿಮಗೆ ಈ ಮೈಸೂರು ದಸರಾ lightings ಇಷ್ಟವಾಗಿದ್ರೆ ಒಂದು ಲೈಕ್ ಅನ್ನ ಕೊಡಿ.
ಇನ್ನ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಇನ್ನ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಮತ್ತೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದೀವಿ.
ಟ್ರಾಫಿಕ್ ಇರೋದ್ರಿಂದ ಗಾಡಿ ಓಡಿಸೋದನ್ನು ಬಿಟ್ಟು ನಮ್ ಜೊತೆ ಬಂದು ನಮ್ಮಣ್ಣ ಡ್ಯಾನ್ಸ್ ಮಾಡಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ನೋಡಿ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ.
ನೋಡಿ, ನಾನು ಕೂಡ ಡ್ಯಾನ್ಸ್ ಮಾಡಿದ್ದೀನಿ. ನನ್ನ ಜೊತೆಗೆ ಬೇರೆ ಇತರೆ ಎಲ್ಲಾ ವ್ಯಕ್ತಿಗಳು ಕೂಡ, ಎಲ್ಲಾ ಜನರು ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಬಾರಿ ದಸರಾ ಎಲ್ರಿಗೂ ಇಷ್ಟ ಆಯ್ತು, ನಮ್ಗಂತೂ ತುಂಬಾ ಇಷ್ಟ ಆಯ್ತು. ಯಾರ್ಯಾರು ಮನೇಲಿ ಕೂತ್ಕೊಂಡಿದ್ದೀರಾ, ಯಾರ್ಯಾರು ಮನೇಲಿ ಇದ್ದೀರಾ, ಹೆಚ್ಚು ಟ್ರಾಫಿಕ್ ಅಪ್ಪ, ಹೊರಗಡೆ ಹೋಗಕ್ ಆಗಲ್ಲಪ್ಪ ಅಂತನ್ನೋರು ಮುಂದಿನ ವರ್ಷ ಆದ್ರೂ ಬಂದು ಎಂಜಾಯ್ ಮಾಡಿ. ಯಾಕೆಂತ ಹೇಳಿದ್ರೆ ವರ್ಷಕ್ಕೆ ಒಂದ್ ಬಾರಿ ಆಗೋದು ಐತಿಹಾಸಿಕ ದಸರಾ, ಮೈಸೂರಿನ ಹೆಮ್ಮೆಯ ದಸರಾ ಆಗ್ತಕ್ಕಂಥದ್ದು. ಹಾಗಾಗಿ ಮುಂದಿನ ವರ್ಷವಾದ್ರೂ ಬಂದು ಟ್ರಾಫಿಕ್ ಇದ್ರೂ ಕೂಡ ಹೆಚ್ಚು ಜನಗಳ ಮಧ್ಯೆ ಬಂದು ತಮ್ಮನ್ನ ತಾವು ತೊಡಗಿಸ್ಕೊಳ್ಳಿ, ತಮ್ಮ ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ಳಿ. ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕುಟುಂಬದವ್ರ ಜೊತೆ ಬನ್ನಿ, ಎಲ್ಲಾ ಫ್ರೆಂಡ್ಸ್ ಜೊತೆ ಬನ್ನಿ, ರಿಲೇಟಿವ್ಸ್ ಜೊತೆ ಬನ್ನಿ, ಎಲ್ಲಾ ಕೂಡ ಹಂಚ್ಕೊಳ್ಳಿ, ತಮ್ಮ ತಮ್ಮ ಫೀಲಿಂಗ್ಸ್ ಎಂಜಾಯ್ ಮಾಡಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ.
ನೋಡಿ, ಇಷ್ಟೆಲ್ಲ ಜೊತೆಗೆ ಆಟೋದಲ್ಲಿ ಬಂದಿರತಕ್ಕಂಥವ್ರು ಅವರ ಒಂದು ರಿಯಾಕ್ಷನ್ ನೋಡಿ, ಡ್ರೈವರ್ ರಿಯಾಕ್ಷನ್ ನೋಡಿ ಯಾವ ತರ ಇದೆ. ಆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಫುಲ್ ಎಂಜಾಯ್ ಮಾಡ್ತಾ ಇದಾರೆ. ಎಲ್ಲಾರು ಕೂಡ ಬೇರೆ ಬೇರೆ ಊರುಗಳಿಂದ ಬಂದಿದ್ದಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ, ಬೇರೆ ಬೇರೆ ನಗರಗಳಿಂದ ಬಂದಿದ್ದಾರೆ, ಬೇರೆ ಬೇರೆ ನಗರಗಳಿಂದ ಬಂದಿದ್ದಾರೆ. ಅವರ ಒಂದು ಹರ್ಷೋದ್ಗಾರವನ್ನು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ. ಟೂ ವೀಲರ್ ಅವರಾಗಿರ್ಬೋದು, ಕಾರ್ ಅವರಾಗಿರ್ಬೋದು, ಬಸ್ ಅವರಾಗಿರ್ಬೋದು, ಬಸ್ಸಲ್ಲಿ ಹೋಗ್ತಕ್ಕಂತ ಜನನು ಕೂಡ ಅವರ ಒಂದು ಫೀಲಿಂಗ್ಸ್ ನ ಶೇರ್ ಮಾಡ್ಕೊಂಡು ನೋಡಿ. ಓಮಿನಿಲಿ ಹೋಗ್ತಕ್ಕಂಥವ್ರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ತಮ್ಮ ಒಂದು ಫೀಲಿಂಗ್ಸ್ ನ. ನೋಡಿ, ನಮ್ಮ ಬಾವ ಅವರು ವೆಹಿಕಲ್ ನ ಸ್ಟಾಪ್ ಮಾಡಿ ಟ್ರಾಫಿಕ್ ಇರೋದ್ರಿಂದ ಬಂದು ನಮ್ ಜೊತೆ ಡ್ಯಾನ್ಸ್ ಮಾಡಿದ್ದಾರೆ. ಬಸ್ಸಲ್ಲಿ ಹೋಗ್ತಕ್ಕಂಥವ್ರು ಕೂಡ ನಮ್ ಜೊತೆ ಸಾಥ್ ಕೊಟ್ಟಿದ್ದಾರೆ. ಅವರು ಕೂಡ ಅವರ ಒಂದು ಫೀಲಿಂಗ್ಸ್ ನ ಶೇರ್ ಮಾಡ್ಕೊಂಡಿದ್ದಾರೆ. ಈ ಕಾರಣ ಇಷ್ಟೇ, ಮೈಸೂರು ದಸರಾ ಸಂಪೂರ್ಣವಾಗಿ ನಮ್ಮ ದಸರಾ, ನಮ್ಮ ಮೈಸೂರು, ನಮ್ಮ ಹೆಮ್ಮೆ. ಎಲ್ಲಾರ ಇಡೀ ದೇಶದ ವಿಶ್ವವಿಖ್ಯಾತ ದಸರಾವನ್ನು ಆಚರಣೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಮೈಸೂರಿನಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ.